ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ನಾಯಕನಾಗಿ ಡೆಬ್ಯೂ ಪಂದ್ಯದಲ್ಲಿ ಶತಕ ಸಿಡಿಸಿದ ಶುಭ್ಮನ್ ಗಿಲ್. ಶುಭ್ಮನ್ ಗಿಲ್ ಶತಕ ಹೊಡೆದ ಮೇಲೆ ದಿಗ್ಗಜ ಆಟಗಾರರು ದಾಖಲೆ ಕೂಡ ಇಲ್ಲಿ ಇವರು ಮುರಿದಾಕಿದ್ರು. ಬಟ್ ನಿನ್ನೆ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ನಡುವೆ ಮೊದಲ ಟೆಸ್ಟ್ ಪಂದ್ಯ ಡೇ ಒನ್ ಇಲ್ಲಿ ಕಂಪ್ಲೀಟ್ ಆಗಿ ಮುಕ್ತಾಯಿತು. ಡೇ ಒನ್ ಅಂತ್ಯಕ್ಕೆ ನಮ್ಮ ಟೀಮ್ ಇಂಡಿಯಾ ಮೂರು ವಿಕೆಟ್ ಕಳೆದುಕೊಂಡು ಮುನ್ನೂರ ಐವತ್ತೊಂಬತ್ತು ರನ್ ಇಲ್ಲಿ ಕಲೆ ಹಾಕಿದೆ. ಬಟ್ ಅದೇ ತರ ಶುಭ್ಮನ್ ಗಿಲ್ ಅವರ ಹೊಡೆದ ಈ ಒಂದು ಸೆಂಚುರಿ ಈಗ ಎಲ್ಲರ ಮೆಚ್ಚುಗೆ ಕೂಡ ಇಲ್ಲಿ ಪಾತ್ರರಾಗಿದೆ. ಇವರು ನಾಯಕನಾಗಿ ಮೊದಲ ಪಂದ್ಯ ಅಂದ್ರೆ ಮೊದಲ ಇನ್ನಿಂಗ್ಸ್ ನಲ್ಲಿ ಇವರು ಒಂದು ಸೆಂಚುರಿ ಗಳಿಸಿದರು. ಅಂದ್ರೆ ಒಂದೂರ ಎಪ್ಪತ್ತ ಐದು ಬಾಲಿಗೆ ಇವರು ಅಜೇಯ ನೂರ ಇಪ್ಪತ್ತೇಳು ರನ್ ಗಳಿಸಿದ್ದಾರೆ. ಹದಿನಾರು ಹದಿನಾರು ಫೋರ್ ಒಂದು ಸಿಕ್ಸರ್ ಸಹಿತ ಎಪ್ಪತ್ತೆರಡು ಪಾಯಿಂಟ್ ಐವತ್ತೇಳು ಸ್ಟ್ರೈಕ್ ರೇಟ್ ನಲ್ಲಿ ಇವರು ಬ್ಯಾಟ್ ಮಾಡಿದ್ರು. ಈ ತರ ಶುಭ್ಮನ್ ಗಿಲ್ ಇದೀಗ ಡೇ ಟೂಗೆ ಕೂಡ ಇಲ್ಲಿ ಬ್ಯಾಟಿಂಗ್ ಕಾಯ್ದುಕೊಂಡಿದ್ದಾರೆ. ಅಂದ್ರೆ ಈ ಮೂಲಕ ಒಂದು ದಾಖಲೆ ಕೂಡ ಇಲ್ಲಿ ಅವರು ಬರೆದರು. ಅಂದ್ರೆ ಟೀಮ್ ಇಂಡಿಯಾ ಪರ ನಾಯಕನಾಗಿ ಇವರು ಈ ಒಂದು ಸುನಿಲ್ ಗವಾಸ್ಕರ್ ಆಗಲಿ, ದಿಲೀಪ್ ವೆಂಗ್ಸರ್ಕರ್, ವಿರಾಟ್ ಕೊಹ್ಲಿ ಅವರ ದಾಖಲೆಗೆ ಇವರು ಸರಿಸಮಾದರು. ಬಟ್ ಇವರು ಕೂಡ ಇಲ್ಲಿ ಟೂ ತೌಸಂಡ್ ರನ್ಸ್ ಕೂಡ ಟೆಸ್ಟ್ ಮ್ಯಾಚ್ ಅಲ್ಲಿ ಕಂಪ್ಲೀಟ್ ಮಾಡಿದ್ರು. ರಿಷಬ್ ಪಂತ್ ಇಲ್ಲಿ ಮೂರು ಸಾವಿರ ರನ್ ಕೂಡ ಇಲ್ಲಿ ಕಂಪ್ಲೀಟ್ ಮಾಡಿದ್ರು. ಹೀಗಾಗಿ ಯಂಗ್ ಇಂಡಿಯಾ ಈಗ ಮತ್ತೊಮ್ಮೆ ಇಲ್ಲಿ ಇಂಗ್ಲೆಂಡ್ ವಿರುದ್ಧ ಇಂಗ್ಲೆಂಡ್ ನೆಲದಲ್ಲಿ ಗರ್ಜಿಸ್ತಾ ಇದೆ. ಇದು ಏನಪ್ಪಾ ಅಂದ್ರೆ ಶುಭ್ಮನ್ ಗಿಲ್ ಅವರ ಶತಕ ಹೊಡೆದ ಮೇಲೆ ಸುನಿಲ್ ಗವಾಸ್ಕರ್, ಇನ್ನು ದಿಲೀಪ್ ವೆಂಗಸಕರ್, ವಿರಾಟ್ ಕೊಹ್ಲಿ ಅವರ ದಾಖಲೆಗೆ ಸರಿಸಮಾದರು. ವಿಡಿಯೋ ಇಷ್ಟ ಅಂದ್ರೆ ಲೈಕ್ ಮಾಡಿ. ಹಾಗೆ ನಿಮಗೆ ಶುಭ್ಮನ್ ಗಿಲ್ ಅವರ ಶತಕದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ರೆ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.